ಸ್ನೇಹಿತರೆ, Raman tutorial for G K ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಇಂದು ನಾವು ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಈ ಒಂದು ಪ್ರಶ್ನೋತ್ತರಗಳು ತಮ್ಮ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಹೆಲ್ಪ್ಫುಲ್ ಆಗುವಂತಹ ಒಂದು ಪ್ರಶ್ನೋತ್ತರಗಳಾಗಿದ್ದಾವೆ. ಸೊ ದಯವಿಟ್ಟು ಎಲ್ಲರೂ ಯಾವ ಎಲ್ಲೂ ಕೂಡ ಸ್ಕಿಪ್ ಮಾಡಲಾರ್ದಂಗೆ ಪೂರ್ಣ ಪ್ರಮಾಣದ ವಿಡಿಯೋವನ್ನು ನೋಡಿ ಸ್ನೇಹಿತರೆ. ಈ ವಿಡಿಯೋ ನೋಡಿದ ನಂತರ ನೀವು ಏನು ಮಾಡಬೇಕು ಅಂತಂದರೆ, ಕೆಳಗಡೆ ಶೀರ್ಷಿಕೆಯನ್ನು ಅಥವಾ ಟೈಟಲನ್ನು ನೀವು ಪ್ರೆಸ್ ಮಾಡಿದಾಗ ನಮ್ಮ ನಾವು ಮಾಡಿರ್ತಕ್ಕಂಥ ಎಲ್ಲ ವೀಡಿಯೋಸ್ಗಳ ಲಿಂಕ್ಗಳಲ್ಲಿ ಬರುತ್ತೆ. ತಮ್ಮ ಈಸಿಯಾಗಿ ಎಲ್ಲ ವೀಡಿಯೋಗಳನ್ನು ನೀವು ವೀಕ್ಷಣೆ ಮಾಡ್ಬೋದು. ನಂತರ ನಮ್ಮದು ಟೆಲಿಗ್ರಾಮ್ ಆ್ಯಪ್, ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ. ಸೊ ಅದರಲ್ಲಿ ನೀವು ಆ್ಯಡ್ ಆಗ್ಬೋದು. ನಂತರ ಫೇಸ್ಬುಕ್ನಲ್ಲೂ ಕೂಡ ನೀವು ಜಾಯಿನ್ ಆಗ್ಬೋದು. ಹೀಗೆ ಮಾಡೋದ್ರಿಂದ ತಮಗೆ ಬೇಕಾದಂತಹ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳು ಕೂಡ ಅವೈಲೇಬಲ್ ಆಗುತ್ತೆ ಸ್ನೇಹಿತರೆ. ಹಾಗಿದ್ರೆ ನಾವಿವತ್ತು ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ, ಈ ಕೆಳಗಿನ ಯಾವ ಹೇಳಿಕೆಗಳು ತಪ್ಪಾಗಿದೆ? ಇಲ್ಲಿ ಒಂದು ನಾಲ್ಕು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಕೆಲವೊಂದು ಸರಿ ಇದ್ದಾವೆ, ಕೆಲವೊಂದು ರಾಂಗ್ ಇದ್ದಾವೆ. ಯಾವ ಹೇಳಿಕೆಗಳು ತಪ್ಪಾಗಿದ್ದಾವೆ ಅಂತೇಳಿ ನಾವು ನೋಡೋಣ. ಮೊದಲನೇದು, ಭಾರತದ ಪ್ರಧಾನಿ ನೆಹರು ಮತ್ತು ಚೀನಾ ಅಧ್ಯಕ್ಷ ಚೌ ಎನ್ ಲಾಯ್ರ ನಡುವೆ ಪಂಚಶೀಲ ಒಪ್ಪಂದವಾಯಿತು. ಎರಡನೇದು, ವಾಜಪೇಯಿಯವರ ಪ್ರಧಾನಿಯಾಗಿದ್ದಾಗ ಭಾರತದ ಪ್ರಥಮ ಅಣು ಪರೀಕ್ಷೆಯನ್ನ ನಡೆಸಲಾಯಿತು. ಮೂರನೇದು, ಪ್ರಸ್ತುತ ಲೋಕಸಭೆಯ ಉಪ ಉಪಸಭಾಪತಿಯಾಗಿರುವ ಎಂ ತಂಬಿದೊರೈರವರು ಡಿಎಂಕೆ ಪಕ್ಷದವರಾಗಿದ್ದಾರೆ. ನಾಲ್ಕನೇದು, ಚೀನಾ ಭಾರತದ ಮೇಲೆ ದಾಳಿ ಮಾಡಿದಾಗ ಕೃಷ್ಣ ಮೆನನ್ ರಕ್ಷಣಾ ಸಚಿವರಾಗಿದ್ದರು. ಈ ನಾಲ್ಕು ಹೇಳಿಕೆಗಳಲ್ಲಿ ಯಾವ ಹೇಳಿಕೆಗಳು ತಪ್ಪಾಗಿದ್ದಾವೆ ಅಂತ ಕೇಳಿದ್ದಾರೆ. ಹಾಗಿದ್ರೆ ಯಾವ ಹೇಳಿಕೆಗಳು ತಪ್ಪಾಗಿದ್ದಾವೆ ಸ್ನೇಹಿತರೆ? ಗೆಸ್ ಮಾಡಿದ್ರಾ? Yes, you are right. ಇಲ್ಲಿ ಸಿ ಉತ್ತರ ಸರಿಯಾದಂಥ ಉತ್ತರ. ಆಯ್ಕೆ ಎರಡು ಮತ್ತು ಮೂರು ಮಾತ್ರ, ಎರಡು ಹೇಳಿಕೆಗಳು ತಪ್ಪಾಗಿದ್ದಾವೆ. ಯಾಕೆ ಅಂತಂದ್ರೆ ನೋಡ್ರಿ, ಎರಡನೇ ಹೇಳಿಕೆ ಏನು ಹೇಳ್ತಾ ಇದೆ, ವಾಜಪೇಯಿಯವರು ಪ್ರಧಾನಿಯಾಗಿದ್ದಾಗ ಭಾರತದ ಪ್ರಥಮ ಅಣು ಪರೀಕ್ಷೆ ನಡೆಸಲಾಯಿತು ಅಂತ ಹೇಳ್ತಿದ್ದಾರೆ. ವಾಜಪೇಯಿಯರ ಅಧ್ಯಕ್ಷ ಪ್ರಧಾನಿಯಾಗಿದ್ದಾಗ ಭಾರತದಲ್ಲಿ ಪ್ರಥಮ ಅಣು ಪರೀಕ್ಷೆ ನಡೆಸಲಿಲ್ಲ. ಶ್ರೀಮತಿ ಇಂದಿರಾ ಗಾಂಧಿ ಅವರು ಅವರ ಕಾಲದಲ್ಲೇ ಭಾರತದ ಪ್ರಥಮ ಅಣು ಪರೀಕ್ಷೆ ನಡೆಸಲಾಯಿತು. ಇವರು ಪ್ರಧಾನಿಯಾಗಿದ್ದಾಗ, ವಾಜಪೇಯಿಯವರು ಪ್ರಧಾನಿಯಾಗಿದ್ದಾಗ ಎರಡನೇ ಅಣು ಪರೀಕ್ಷೆಯನ್ನು ನಡೆಸಲಾಯಿತು ಸ್ನೇಹಿತರೆ. ಅದರಂತೆಯೇ ಇನ್ನೊಂದು ಯಾವ್ದು ಹೇಳಿದ್ದಾರೆ, ಮೂರನೇದು ಹೇಳಿಕೆ ತಪ್ಪಂತ ಹೇಳಿದ್ದಾರೆ. ಇವರು ಯಾರು ಉಪ ಸಭಾಪತಿಯಾಗಿರ್ತಕ್ಕಂಥ ಎಂ ತಂಬಿದೊರೈರವರು ಡಿ ಎಂ ಕೆ ಪಕ್ಷದವರಲ್ಲ. ಹಾಗಾಗಿ ಈ ಎರಡು ಹೇಳಿಕೆಗಳು ತಪ್ಪಾಗಿವೆ ಅಂತ ಹೇಳ್ಬೋದು. ನಂತರ ಪ್ರಸ್ತುತ ಸುಪ್ರೀಂ ಕೋರ್ಟ್ನ ಕೋರ್ಟ್ನ ಒಟ್ಟು ನ್ಯಾಯಾಧೀಶರ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ನಾಲ್ಕು ಉತ್ತರಗಳನ್ನು ನೀಡಿದರೆ ಸರಿಯಾದಂಥ ಉತ್ತರ ಮೂವತ್ತು ಪ್ಲಸ್ ಒಂದು.
ಮುಂದಿನ ಪ್ರಶ್ನೆ, ಪ್ರಸ್ತುತ ದೇಶದಲ್ಲಿರುವ ಒಟ್ಟು ಹೈಕೋರ್ಟ್ಗಳ ಸಂಖ್ಯೆ ಎಷ್ಟು? ಉತ್ತರ ಇಪ್ಪತ್ನಾಲ್ಕು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಹೈಕೋರ್ಟ್ ಯಾವುದು? ಸರಿಯಾದಂಥ ಉತ್ತರ ನಾಲ್ಕನೇ ಉತ್ತರ ಕಲ್ಕತ್ತಾ ಹೈಕೋರ್ಟ್. ಸಂಚಾರಿ ಹೈಕೋರ್ಟ್ ಅನ್ನು ಮೊದಲಿಗೆ ಸ್ಥಾಪಿಸಿದ ರಾಜ್ಯ ಯಾವುದು? ಸರಿಯಾದಂಥ ಉತ್ತರ ಹರಿಯಾಣ. ಕರ್ನಾಟಕ ಹೈಕೋರ್ಟಿನ ಒಟ್ಟು ನ್ಯಾಯಾಧೀಶರ ಸಂಖ್ಯೆ ಎಷ್ಟು? ಉತ್ತರ ಒಂದನೇದು ಸರಿಯಾದಂಥ ಉತ್ತರ ಮೂವತ್ತೊಂಬತ್ತು ಪ್ಲಸ್ ಒಂದು. ಕರ್ನಾಟಕ ಹೈಕೋರ್ಟಿನ ಪ್ರಥಮ ಮಹಿಳಾ ನ್ಯಾಯಾಧೀಶೆ ಯಾರು ಅಂತ ಕೇಳಿದರೆ ಉತ್ತರ ನಾಲ್ಕನೇದು ಮಂಜುಳಾ ಚೆಲ್ಲೂರ್ ಅಂತೇಳಿ. ಮುಂದಿನ ಪ್ರಶ್ನೆ, ಕರ್ನಾಟಕ ಹೈಕೋರ್ಟ್ ಸ್ಥಾಪನೆಯಾದಂತಹ ವರ್ಷ ಯಾವುದು ಅಂತ ಕೇಳಿದರೆ ಸರಿಯಾದಂಥ ಉತ್ತರ ಎರಡನೇದು ಒಂದ್ ಸಾವಿರದ ಎಂಟುನೂರ ಎಂಬತ್ನಾಲ್ಕನೇ ವರ್ಷದಲ್ಲಿ ಕರ್ನಾಟಕ ಹೈಕೋರ್ಟ್ ಸ್ಥಾಪನೆಯಾಯಿತು. ಮುಂದಿನ ಪ್ರಶ್ನೆ, ಸಂವಿಧಾನದ ಯಾವ ವಿಧಿಯ ಅನ್ವಯ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರನ್ನು ರಾಷ್ಟ್ರಪತಿಗಳು ನೇಮಕ ಮಾಡುತ್ತಾರೆ? ಯಾವ ಒಂದು ವಿಧಿ ಅನ್ವಯ ಅಂತಂದ್ರೆ ಇಲ್ಲಿ ಆಪ್ಷನ್ಸ್ಗಳ ಪೈಕಿ ಮೊದಲನೇ ಆಪ್ಷನ್ ಆದಂತ ಎರಡು ನೂರ ಹದಿನೇಳನೇ ವಿಧಿಯ ಅನ್ವಯ ಮುಖ್ಯ ನ್ಯಾಯಾಧೀಶರನ್ನ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಸುಮ್ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ವೇತನವೆಷ್ಟು ಅಂತ ಕೇಳಿದರೆ ಎಷ್ಟಿದೆ ವೇತನ ಅಂತಂದ್ರೆ ಅವ್ರದ್ದು ಒಂದು ಲಕ್ಷ ರೂಪಾಯಿಗಳು. ಉಪರಾಷ್ಟ್ರಪತಿ ಉಪರಾಷ್ಟ್ರಪತಿಗಳ ವೇತನವೆಷ್ಟು ಅಂತಂದ್ರೆ ಸರಿಯಾದಂಥ ಉತ್ತರ ಎರಡನೇದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗಳು. ಮುಂದಿನ ಪ್ರಶ್ನೆ, ಸಂವಿಧಾನದ ಯಾವ ವಿಧಿಯ ಅನ್ವಯ ರಾಷ್ಟ್ರಪತಿಗಳನ್ನು ವಜಾ ಮಾಡಬಹುದು? ಯಾವ ವಿಧಿಯ ಅನ್ವಯ ರಾಷ್ಟ್ರಪತಿಗಳನ್ನು ನಾವು ವಜಾ ಮಾಡಬಹುದು ಅಂತಂದ್ರೆ ಅರವತ್ತೊಂದನೇ ವಿಧಿ ಅನ್ವಯ. ಜಂಟಿ ಅಧಿವೇಶನ ಅಧ್ಯಕ್ಷತೆಯನ್ನು ಯಾರು ವಹಿಸಿಕೊಳ್ಳುತ್ತಾರೆ? ಸರಿಯಾದಂಥ ಉತ್ತರ ಮೂರನೇ ಆಪ್ಷನ್ ಲೋಕಸಭೆಯ ಸ್ಪೀಕರ್. ಇಲ್ಲಿವರೆಗೂ ಕೂಡ ಎಷ್ಟು ಸಲ ಜಂಟಿ ಅಧಿವೇಶನಗಳನ್ನ ಕರೆಯಲಾಗಿದೆ? ಇಲ್ಲಿವರೆಗೂ ಸುಮಾರು ಮೂರು ಸಲ ಜಂಟಿ ಅಧಿವೇಶನಗಳನ್ನ ಕರೆಯಲಾಗಿದೆ. ಸರಿಯಾದಂಥ ಉತ್ತರ ಮೂರನೇ ಆಪ್ಷನ್ ಮೂರು ಸಲ. ಮುಂದಿನ ಪ್ರಶ್ನೆ, ಕೇಂದ್ರ ಸರ್ಕಾರದ ಕಾನೂನಿನ ಸಲಹೆಗಾರರು ಯಾರಾಗಿರ್ತಾರೆ ಅಂತಂದ್ರೆ ಅಟಾರ್ನಿ ಜನರಲ್ ಅವರು ಆಗಿರ್ತಾರೆ. ಸಂಸತ್ತಿನ ಸದಸ್ಯ ಸದಸ್ಯನಿಲ್ಲದಿದ್ದರೂ ಕೂಡ ಸಂಸತ್ತಿನ ಎರಡೂ ಸದನಗಳಲ್ಲಿ ಭಾಗವಹಿಸುವ ಹಾಗೂ ಏಕೈಕ ಅಧಿಕಾರಿ ಯಾರು ಅಂತಂದ್ರೆ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳ ಪೈಕಿ ಎರಡನೇ ಆಪ್ಷನ್ ಸರಿಯಾದಂಥ ಉತ್ತರ ಅಟಾರ್ನಿ ಜನರಲ್ ರವರು ಏನಾಗಿರ್ತಾರೆ, ಸಂಸತ್ತಿನ ಎರಡೂ ಸದನಗಳಲ್ಲಿ ಭಾಗವಹಿಸುವಂತ ಏಕೈಕ ಅಧಿಕಾರಿ ಆಗಿರ್ತಾರೆ. ಭಾರತದಲ್ಲೇ ಮೊದಲ ಬಾರಿಗೆ ರಾಷ್ಟ್ರಪತಿಗಳ ಆಳ್ವಿಕೆಗೆ ಒಳಪಟ್ಟಂತಹ ರಾಜ್ಯ ಯಾವುದು? ಯಾವುದಪ್ಪ ಅಂತಂದ್ರೆ ಆಪ್ಷನ್ ಮೂರು ಸರಿಯಾದಂಥ ಉತ್ತರ ಪಂಜಾಬ್.
ಈ ಕೆಳಗಿನ ಯಾವ ವರ್ಷದಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಿಸಿಲ್ಲ? ಯಾವ ವರ್ಷ? ಇಲ್ಲಿ ನಾಲ್ಕು ಆಪ್ಷನ್ಸ್ಗಳು ಕೊಟ್ಟಿದ್ದಾರೆ. ಯಾವ ವರ್ಷದಲ್ಲಿ ಘೋಷಿ ಘೋಷಿಸಿಲ್ಲಪ್ಪ ಅಂತಂದ್ರೆ ಆಪ್ಷನ್ ಎ ಸರಿಯಾದಂಥ ಉತ್ತರ ಒಂದ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ರಾಷ್ಟ್ರಪತಿಗಳು ವಾಸಿಸುವ ಸ್ಥಳ ಯಾವುದು ಅಂತಂದ್ರೆ ಹೈದರಾಬಾದ್. ರಾಜ್ಯಸಭೆಗೆ ಕೇಂದ್ರಾಡಳಿತ ಪ್ರದೇಶದಿಂದ ಆಯ್ಕೆಯಾಗುವ ಸದಸ್ಯರ ಸಂಖ್ಯೆ ಎಷ್ಟು? ಸರಿಯಾದಂಥ ಉತ್ತರ ನಾಲ್ಕು. ಕರ್ನಾಟಕದಿಂದ ಆಯ್ಕೆಯಾಗುವ ರಾಜ್ಯಸಭಾ ಸದಸ್ಯರ ಸಂಖ್ಯೆ ಎಷ್ಟು? ಸರಿಯಾದಂಥ ಉತ್ತರ ಮೂರನೇದು ಹನ್ನೆರಡು ಜನ ಸದಸ್ಯರು ಆಯ್ಕೆಯಾಗ್ತಾರೆ. ಭಾರತ ಸಂಸತ್ತು ಸಂವಿಧಾನವನ್ನು ಯಾವ ದಿನದಂದು ಅಂಗೀಕರಿಸಿತು? ಇಲ್ಲಿ ನಾಲ್ಕು ಆಪ್ಷನ್ಸ್ ಇದೆ. ಆಪ್ಷನ್ಸ್ಗಳ ಪೈಕಿ ಮೂರನೇ ಆಪ್ಷನ್ ಸರಿಯಾದಂಥ ಉತ್ತರ ಇಪ್ಪತ್ತಾರು ನವೆಂಬರ್ ಒಂದ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಪ್ರಸ್ತುತ ಕೇಂದ್ರ ಪಟ್ಟಿಯಲ್ಲಿ ಎಷ್ಟು ವಿಷಯಗಳಿವೆ? ಆಪ್ಷನ್ ಎ ಸರಿಯಾದಂಥ ಉತ್ತರ ನೂರು. ಭಾರತದ ಉಪರಾಷ್ಟ್ರಪತಿ ವ್ಯವಸ್ಥೆಯನ್ನು ಯಾವ ದೇಶದ ಸಂವಿಧಾನದಿಂದ ಎರವಲನ್ನ ಪಡೆಯಲಾಗಿದೆ? ಯಾವ ದೇಶದ ವ್ಯವಸ್ಥೆ ಅಂತಂದ್ರೆ ಅಮೆರಿಕಾ ದೇಶದ ವ್ಯವಸ್ಥೆಯಿಂದ ನಾವು ಆ ಒಂದು ಸಂವಿಧಾನದಿಂದ ನಾವು ಎರವಲನ್ನ ಪಡೆದಿದ್ದೇವೆ. ಈ ಕೆಳಗಿನ ಯಾವ ಪ್ರಕರಣದಲ್ಲಿ ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿ ಮಾಡಲು ಬರುವುದಿಲ್ಲವೆಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ? ಪ್ರಶ್ನೆನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವ ಪ್ರಕರಣ ಅಂತಂದ್ರೆ ನಾಲ್ಕು ಪ್ರಕರಣ ಇದೆ. ಕೇಶವಾನಂದ ಪ್ರಕರಣ, ಗೋಲಖನಾಥ ಪ್ರಕರಣ, ಬೇರುಬಾರಿ ಪ್ರಕರಣ, ವೀರಭಾರತಿ ಪ್ರಕರಣ. ಸರಿಯಾದಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಗೋಲಖನಾಥ ಪ್ರಕರಣ. ಈ ಒಂದು ಪ್ರಕರಣದಲ್ಲಿ ನಾವು ಏನ್ ಮಾಡಕ್ ಬರಲ್ಲ, ಮೂಲಭೂತ ಹಕ್ಕುಗಳನ್ನ ತಿದ್ದುಪಡಿ ಮಾಡಲು ಬರೋದಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ತೀರ್ಪನ್ನ ನೀಡಿದೆ. ಮೂಲಭೂತ ಹಕ್ಕುಗಳ ಸಲಹಾ ಸಮಿತಿಗೆ ಅಧ್ಯಕ್ಷರಾಗಿದ್ದವರು ಯಾರು ಅಂತಂದ್ರೆ ಸರಿಯಾದಂಥ ಉತ್ತರ ಸರ್ದಾರ್ ವಲ್ಲಭಭಾಯಿ ಪಟೇಲ್ರು. ಒಂದ್ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಆಸ್ತಿಯ ಹಕ್ಕನ್ನು ಈ ಕೆಳಗಿನ ಯಾವ ತಿದ್ದುಪಡಿಯ ಮೂಲಕ ತೆಗೆದು ಹಾಕಲಾಯಿತು? ಆಸ್ತಿ ಹಕ್ಕಿತ್ತಲ್ವಾ, ಅದನ್ನ ಈ ಕೆಳಗಿನ ಯಾವ ತಿದ್ದುಪಡಿ ತಿದ್ದುಪಡಿ ಮೂಲಕ ತೆಗೆದು ಹಾಕಿದೆ ಅಂತಂದ್ರೆ ಇಲ್ಲಿ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ನಲವತ್ತೊಂದನೇ ತಿದ್ದುಪಡಿ, ನಲವತ್ತೆರಡನೇ ತಿದ್ದುಪಡಿ, ನಲವತ್ಮೂರನೇ ತಿದ್ದುಪಡಿ, ಹಾಗೇನೆ ನಲವತ್ನಾಲ್ಕನೇ ತಿದ್ದುಪಡಿ. ಸರಿಯಾದಂತಹ ಉತ್ತರ ನಲವತ್ನಾಲ್ಕನೇ ತಿದ್ದುಪಡಿ. ಮುಂದಿನ ಪ್ರಶ್ನೆ, ಸಂವಿಧಾನ ಪರಿಹಾರಾತ್ಮಕ ಹಕ್ಕನ್ನು ಸಂವಿಧಾನದ ಆತ್ಮ ಎಂದು ಕರೆದವರು ಯಾರು? ಯಾರಪ್ಪ ಅಂತಂದ್ರೆ ಸಂವಿಧಾನ ಶಿಲ್ಪಿ ಆಗಿರ್ತಕ್ಕಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಶರ್ಷಿರೋ ಎಂದರೆ ಏನು? ಇದೊಂದು ಏನಾಗಿದೆ ಅಂತಂದರೆ ನೋಡ್ರಿ, ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಏನಿದು ಅಂತಂದರೆ, ಒಂದನೇದು, ಯಾವುದೇ ಕಾರಣ ನೀಡದೆ ಒಬ್ಬ ವ್ಯಕ್ತಿಯನ್ನು ಬಂಧಿಸಿದಾಗ ಹೊರಡಿಸುವಂತಹ ರಿಟ್ ಆಗಿದೆ. ಎರಡನೇದು, ಒಂದು ನ್ಯಾಯಾಲಯದ ಮೊಕದ್ದಮೆಯನ್ನು ಇನ್ನೊಂದು ನ್ಯಾಯಾಲಯಕ್ಕೆ ವರ್ಗಾಯಿಸುವಂತಹ ರಿಟ್ ಆಗಿದೆ. ಕೆಳ ನ್ಯಾಯಾಲಯ ನೀಡಿದ ತೀರ್ಪನ್ನು ರದ್ದುಪಡಿಸುವ ಮತ್ತು ತಡೆಹಿಡಿಯುವಂತಹ ರಿಟ್ ಆಗಿದೆ. ನಾಲ್ಕನೇ ಆಪ್ಷನ್ ಏನಿದೆ, ಒಬ್ಬ ಸಾರ್ವಜನಿಕ ಅಧಿಕಾರಿ ಕಾರಣ ನೀಡದೆ ಸಾರ್ವಜನಿಕರ ಕೆಲಸ ಮಾಡಲು ನಿರಾಕರಿಸಿದಾಗ ಹೊರಡಿಸುವಂಥ ರಿಟ್ ಆಗಿದೆ. ಯಾವುದು ಈ ನಾಲ್ಕರಲ್ಲಿ ಸರಿಯಾದಂಥ ಉತ್ತರ ಅಂತಂದರೆ ಎರಡನೇದು. ಏನು, ಒಂದು ನ್ಯಾಯಾಲಯದ ಮೊಕದ್ದಮೆಯನ್ನ ಇನ್ನೊಂದು ನ್ಯಾಯಾಲಯಕ್ಕೆ ವರ್ಗಾಯಿಸುವಂತಹ ರಿಟ್ಗೆ ನಾವೇನಂತ ಹೇಳ್ತೀವಿ, ಶರ್ಷರಿಯೋ ಅಂತ ಹೇಳ್ಬಿಟ್ಟು ಕರಿತಾ ಇದ್ದೀವಿ. ಮುಂದಿನ ಪ್ರಶ್ನೆ, ಮೂಲಭೂತ ಹಕ್ಕುಗಳ ಮ್ಯಾಗ್ನಕಾರ್ಟ್ ಎಂದು ಈ ಕೆಳಗಿನ ಯಾವ ಸಂಸ್ಥೆಯನ್ನ ನಾವು ಕರೀತಾರೆ? ಯಾವ ಸಂಸ್ಥೆಯನ್ನ ಕರೀತಾರೆ ಅಂತಂದ್ರೆ ಸುಪ್ರೀಂ ಕೋರ್ಟ್. ಮೂಲಭೂತ ಕರ್ತವ್ಯಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ? ನೋಡ್ರಿ, ಮೂಲಭೂತ ಕರ್ತವ್ಯಗಳಿಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳಿದರೆ ಒಂದನೇದು ಆಪ್ಷನ್ ಏನ್ ಕೊಟ್ಟಿದ್ದಾನೆ, ಮೂಲಭೂತ ಕರ್ತವ್ಯಗಳನ್ನು ರಷ್ಯಾ ಸಂವಿಧಾನದಿಂದ ಎರವಲನ್ನ ಪಡೆಯಲಾಗಿದೆ. ಎರಡನೇದು, ಒಟ್ಟು ಹನ್ನೊಂದು ಮೂಲಭೂತ ಕರ್ತವ್ಯಗಳಿವೆ. ಮೂರನೇದು, ಮೂಲಭೂತ ಕರ್ತವ್ಯಗಳಿಗೆ ಸಂವಿಧಾನದ ಮಾನ್ಯತೆ ಇದೆ. ನಾಲ್ಕನೇದು, ಮೂಲಭೂತ ಕರ್ತವ್ಯಗಳು ಒಂದ್ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಜಾರಿಗೆ ಬಂದಿವೆ. ಈ ಒಂದು ನಾಲ್ಕು ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ತಪ್ಪಾಗಿದೆ ಅಂತಂದ್ರೆ ಮೂರನೇ ಉತ್ತರ ಮೂರನೇ ಆಪ್ಷನ್ ಏನಾಗಿದೆ, ತಪ್ಪಾಗಿದೆ. ಮೂಲಭೂತ ಕರ್ತವ್ಯಗಳಿಗೆ ಸಂವಿಧಾನದ ಮಾನ್ಯತೆ ಇದೆ. ಹಾಗಿದ್ರೆ ಸ್ನೇಹಿತರೆ, ಇಲ್ಲಿವರೆಗೂ ಕೂಡ ನಾವು ಸಾಮಾನ್ಯ ಜ್ಞಾನದ ಪ್ರಶ್ನೆಗಳ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಂಡಿದ್ದೀವಿ. ತಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರು ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.